ನನ್ನ ಹೆಸರು ಅಭಿಷೇಕ್ ಬಸಪ್ಪ ಅಸ್ತಾರ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಜ್ಞಾನಜ್ಯೋತಿ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ, ಅಳಗವಾಡಿ. ಇಂದಿನ ಕಲಿಕಾ ಚಟುವಟಿಕೆ ಸರ್ವಜ್ಞನ ತ್ರಿಪದಿಗಳು. ಜಾತಿ ನನ್ನ ಮನೆಯ ಜ್ಯೋತಿ, ತಾ ಹಿನವೇ ಜಾತಿ ವಿಜಾತಿ ಅನ್ನಬೇಡ, ದೇವನಲ್ಲಿ ದಾತನೇ ಜಾತ ಸರ್ವಜ್ಞ.
ಸರ್ವಜ್ಞನೆಂಬುವನು ಗರ್ವದಿಂದ ಆದವನ ಸರ್ವರೊಳಗೊಂದೊಂದು ನುಡಿಗಲುತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ.
ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕಟ್ಟಿಯುವುದು ಬುತ್ತಿ ಸರ್ವಜ್ಞ. ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದಲ್ಲೇ ಆಗಲೇ ಕರೆದು ಕೊಡೋಣ ಧರ್ಮ ಅನ್ನಾಗದು ಬಿಡುವುದು ಸರ್ವಜ್ಞ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯದೇ ಇರತ್ರಲ್ಲೂ ಕುಲಗೋತ್ರ ನಡುವೆ ತನ್ನದು ಸರ್ವಜ್ಞ. ಕೋಪ ಎಂಬುದು ತಾನು ಪಾಪದ ನೆಲೆಗಟ್ಟು, ಆಪತ್ತು ಸುಖವು ಸರಿಯೊಂದು ಕಾಂಬವಿಗೆ ಪಾಪವಿಲ್ಲ ಹೌದು ಸರ್ವಜ್ಞ. ಧನ್ಯವಾದಗಳು.